ರಾಜ್ಯ Police ಇಲಾಖೆಗೆ ದ್ವಿಚಕ್ರ ವಾಹನಗಳ ಲೋಕಾರ್ಪಣೆ ಸಮಾರಂಭ ನುಡಿಗಳನ್ನು ಹೇಳಲಿದ್ದಾರೆ ಶ್ರೀ ಪ್ರತಾಪ್.
ಹೀರೋ ಮೋಟಾರ್ಸ್ ಅವ್ರಿಗೂ ಸಹ ನಾವು ಧನ್ಯವಾದಗಳು ಹೇಳ ಬಯಸ್ತೇವೆ. ಇದಕ್ಕೆ ಮೊದಲೇ ಮತ್ತೆ ಚಾಲಕರ ಸೇಫ್ಟಿಗೋಸ್ಕರ ಸರ್ ಇದರಲ್ಲಿ ಡಿಸ್ಕ್ ಹಸ್ತಾಂತರಿಸಿ ಲೋಕಾರ್ಪಣೆ ಮಾಡಲಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಸಿ ಎಸ್ ಆರ್ ವತಿಯಲ್ಲಿ ನೀಡಿದ್ದಾರೆ. ಅವು ಅವುಗಳಿಗೂ ಸಹ ಇವತ್ತು ಧನ್ಯವಾದಗಳನ್ನು ಹೇಳ್ತೀವಿ. ಮತ್ತು ಇವತ್ತು ಈ ಸಮಾಜ.
ನಡೀತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಾವು ಇವತ್ತು ಸುವ್ಯವಸ್ಥೆಯಿಂದ ಮೇಂಟೈನ್ ಮಾಡಿರುವಂಥದ್ದು ಇಡೀ ರಾಷ್ಟ್ರದಲ್ಲಿ ಕರ್ನಾಟಕ ರಾಜ್ಯ Police ಆಧುನಿಕವಾಗಿರುವಂಥ ನಮಗೆ ಕ್ರೈಮ್ನಲ್ಲಿ ಬಹಳ ಮುಖ್ಯವಾಗಿ ಬೇಕಾಗಿರುವಂಥ ಎಫ್ ಎಸ್ ಎಲ್ ಮತ್ತು ಈ ನಿರ್ಭಯ ಯೋಜನೆ ಅಡಿಯಲ್ಲಿ ಈಗಾಗಲೇ ನಮ್ಗೆ ಹಣವನ್ನು ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಪ್ರೊಸೆಸ್ಸು ಅದು ಸುಮಾರು ಹದಿನಾರು ಸಾವಿರಕ್ಕಿಂತ ಹೆಚ್ಚು ಸಿಬ್ಬಂದಿ ಬಿಟ್ಟರೆ ಅತಿ ಹೆಚ್ಚು ಎತ್ತರದ ಒಂದು ಲ್ಯಾಡರ್ ಪಡೆದುಕೊಂಡಿರುವಂಥ ಹೆಗ್ಗಳಿಕೆ ಕರ್ನಾಟಕ ಮತ್ತು ಬೆಂಗಳೂರು ಆಗ್ತದೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಮೂರು ಹೊಸ ಪ್ರಿಸನ್ಗಳು ಮತ್ತು ಇತರ ಎಲ್ಲ ಅಭಿವೃದ್ಧಿ.
ಈ ವಾಹನಗಳನ್ನ ಇಲಾಖೆಗೆ ಸ್ವಾಗತಿಸಿ ವೇದಿಕೆ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ BSYediyurappa, ಸನ್ಮಾನ್ಯ ಶ್ರೀ ಗೃಹ ಸಚಿವರು ಶ್ರೀ Basavarajbommai ಅವರು, ಎಸಿಎಸ್ ಹೋಮ್ ಶ್ರೀ ರಜನೀಶ್ ಗೋಯಲ್ ಅವರು, ಡಿಜಿ ಮತ್ತು ಐಜಿಪಿ ಹಸಿರು ನಿಶಾನೆಗೊಂಡು ಚಾಲನೆಗೊಂಡು ನಗರದ ಪ್ರತಿಷ್ಠಿತ ರಸ್ತೆಗಳಿಂದ ಹಾದು ತಮ್ಮ ಸ್ವಸ್ಥಾನಕ್ಕೆ ಸೇರಲಿವೆ.
ರಾಜ್ಯ ದೇಶದಲ್ಲೇ ಅತ್ಯುತ್ತಮ ಕಾನೂನು ಮತ್ತು ಸುವ್ಯವಸ್ಥೆ ರಾಜ್ಯಗಳಲ್ಲಿ ಒಂದಾಗಿದೆ. ಅದರಲ್ಲೂ ಮಹಿಳೆಯರ ಸುರಕ್ಷತೆಗೆ ನಮ್ಮ ಸರ್ಕಾರ ಆದ್ಯತೆ ನೀಡಿದೆ. ಮಾನವ ಕಳ್ಳಸಾಗಾಣಿಕೆ ನಿಷೇಧ ದಳಗಳ ಸೃಜನೆಗೆ ನಿರ್ಭಯ ನಿಧಿಯಡಿ Police ಇಲಾಖೆಯ ಏಳ್ನೂರ ಐವತ್ತೊಂದು ಮೋಟಾರ್ ಸೈಕಲ್ಗಳ ಹಸ್ತಾಂತರಿಸುವ ಈ ಮಹತ್ವದ ಕಾರ್ಯಕ್ರಮದ ಭಾಗವಹಿಸಲು ಸಂತೋಷ ಅನಿಸುತ್ತೆ. ಒಂದು ಸಮಾಜದ ಪ್ರಗತಿಶೀಲತೆಯನ್ನು ಆ ಸಮಾಜದ ಮಹಿಳೆಯರು ಸಾಧಿಸಿದ ಪ್ರಗತಿಯಿಂದ ಅಳೆಯುತ್ತೇನೆ ಎಂದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದ್ದರು. ಮಹಿಳೆಯರು ನಿರ್ಭೀತಿಯಿಂದ ಇರುವ ವಾತಾವರಣ ಕಲ್ಪಿಸಲು ನಮ್ಮ ಸರ್ಕಾರ ಬದ್ಧವಾಗಿದೆ. ಈ ನಿಟ್ಟಿನಲ್ಲಿ ಮಹಿಳೆಯರ ಕಾರ್ಯನಿರ್ವಹಣೆ, ಮುಕ್ತ ಓಡಾಟ ಹಾಗೂ ಸುರಕ್ಷತೆಗೆ ಕ್ರಮಗಳನ್ನು ಕೈಗೊಳ್ಳಲು ಕೇಂದ್ರ ಸರ್ಕಾರ ಸ್ಥಾಪಿಸಿರುವ ನಿರ್ಭಯ ನಿಧಿ ಅಡಿ ಕರ್ನಾಟಕದಲ್ಲಿಯೂ ಹಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಬೆಂಗಳೂರಿನ ಬಿಎಂಟಿಸಿ ಬಸ್ಸುಗಳಲ್ಲಿ ಸುರಕ್ಷಿತ ಉಪಕರಣಗಳ ಅಳವಡಿಕೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೂಲಕ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಯರಿಗೆ ನೆರವು, ಸಹಾಯವಾಣಿ, ಗಸ್ತು ವಾಹನ ಒದಗಿಸುವುದರ ಜೊತೆಗೆ ಲಿಂಗ ಸಂವೇದನೆ ತರಬೇತಿಗಳನ್ನು ನಡೆಸಲಾಗ್ತಾ ಇದೆ. ಈ ಯೋಜನೆಯಡಿ ರಾಜ್ಯದ ಏಳ್ನೂರು Police ಠಾಣೆಗಳಲ್ಲಿ Police ಸಹಾಯ ಕೇಂದ್ರಗಳನ್ನು ಪ್ರಾರಂಭಿಸಲು ಕೇಂದ್ರ ಸರ್ಕಾರ ಏಳು ಕೋಟಿ ಒದಗಿಸಿದೆ. ನಿರ್ಭಯ ಯೋಜನೆಯಡಿ ರೂಪಿಸಿರುವ ಸೇಫ್ ಸಿಟಿ ಯೋಜನೆಯಡಿ ಬೆಂಗಳೂರು ನಗರದಲ್ಲಿ ಮಹಿಳೆಯರ ಸುರಕ್ಷತೆಗೆ ಕಾರ್ಯಕ್ರಮ ರೂಪಿಸಲಾಗಿದೆ.
ಈ ಎಲ್ಲ ಸೌಲಭ್ಯಗಳನ್ನು ಪರಿಣಾಮಕಾರಿಯಾಗಿ ಬಳಸಿಕೊಂಡು ಮಹಿಳೆಯರಿಗೆ ಸುರಕ್ಷಿತ ವಾತಾವರಣ ನಿರ್ಮಿಸಬೇಕಾಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮಹಿಳೆಯರ ಕುರಿತು ಸಮಾಜದ ದೃಷ್ಟಿಕೋನ ಬದಲಾಗಬೇಕಾಗಿದೆ. ಇದಕ್ಕಾಗಿ ನಾವೆಲ್ಲ ಜೊತೆಯಾಗಿ ಶ್ರಮಿಸೋಣ. ಮಹಿಳಾ ಸುರಕ್ಷತೆಯಲ್ಲಿ ನಮ್ಮ ರಾಜ್ಯ ಅಗ್ರಮಾನ್ಯವಾಗಲಿ ಎಂದು ಆಶಿಸುತ್ತೇನೆ. ನಮಸ್ಕಾರ, ಧನ್ಯವಾದ.